ನಾನು ಒಂದು ಕಾಲು ಗಂಟೆ ಟೈಮ್ ನೆನೆಸಿದ್ದೀನಿ. ಈ ಥರ ನಿಲ್ಲೋಣ. ಕೊತ್ತಂಬರಿ ಸೊಪ್ಪು ಮತ್ತು ಈರುಳ್ಳಿ, ಇದಕ್ಕೆ ಕಾಯಿ. ಇವಾಗ ಈ ಥರ ಆಗಿದೆ ಫ್ರೆಂಡ್, ನೋಡಿ ಎಲ್ಲನೂ ಕೂಡ ಚೆನ್ನಾಗಿ ಫ್ರೈ ಮಾಡೋಣ. ಇದೆಯಾ ಅಮ್ಮ, ಕೈಮಾ ಮಾಡ್ತಿದ್ಯಾ? ಮಟನ್ ಕೈಮಾನ ಚಿಕನ್ ಕೈಮಾನ ಅಂತ ನೋಡಿ, ಉಂಡೆಗಳೆಲ್ಲ ಬೆಂದು ಯಾವ ಥರ ಮೇಲ್ ಬಂದಿದ್ದೇವೆ ಅಂತ ವಾರೆ ವಾ ಅನ್ನೋ ಥರ ಇದೆ. ಹಾಯ್ ಹಲೋ ನಮಸ್ತೆ family, welcome back to my YouTube channel. ನಾನು ನಿಮ್ಮ ಆಶಾ ನವೀನ್ ಮೈಸೂರಿಂದ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವಾಗ ಪರವಾಗಿಲ್ಲ, ಸ್ವಲ್ಪ ಹುಷಾರಾಗಿದ್ದೀನಿ. ಕೆಮ್ಮು ಮಾತ್ರ ಹಾಗೇ ಇದೆ, ಸ್ವಲ್ಪ ಸ್ವಲ್ಪ ಕಡಿಮೆ ಆಗಿದೆ. ಆದರೆ ಸಿಕ್ಕಾಪಟ್ಟೆ ಕೆಮ್ಮಿತ್ತು. ಎಷ್ಟು ಕೆಮ್ತಿದೆ ಅಂದರೆ ಸಖತ್ ಕೆಮ್ತಾ ಇದೆ. ಈಗ ಪರವಾಗಿಲ್ಲ, ಎಷ್ಟೋ ಒಂದು ಸ್ವಲ್ಪ ರಿಕವರ್ ಆಗಿದ್ದೀನಿ. ಜ್ವರನೂ ಕೂಡ ಕಮ್ಮಿ ಆಗಿದೆ, ಜ್ವರ ಎಲ್ಲ ಹೋಗಿದೆ. ನಾನು ಒಂದು ನಾಲ್ಕೈದು ದಿನದಿಂದ ಯಾವುದೇ ವ್ಲಾಗ್ನ ನನಗೆ ಮಾಡೋಕ್ಕೆ ಆಗ್ತಿರಲಿಲ್ಲ. ಇರೋ ವೀಡಿಯೋಸ್ನೇ ನಾನು ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಕ್ಕಾಗ್ತಾನೆ ಇರಲಿಲ್ಲ, ಅಷ್ಟು ಹುಷಾರು ತಪ್ಪಿಟ್ಟಿದ್ದೆ. ಇವಾಗ ಪರವಾಗಿಲ್ಲ, ಬೆಟರ್, ಸ್ವಲ್ಪ ಹುಷಾರಾಗಿದ್ದೀನಿ. ಇವಾಗ ಯಾಕೆ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ಅಂತ ಹೇಳ್ತೀನಿ. ಟೈಮ್ ಬಂದು ನಾಲ್ಕು ಗಂಟೆ ಹತ್ತತ್ರ ಆಗ್ತಾ ಇದೆ. ಸಂಜೆ ವ್ಲಾಗ್ನ ನಾನು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವತ್ತು ಗುರುವಾರ, ಬೆಳಿಗ್ಗೆನೇ ಎದ್ದು ವಾರ ಪೂಜೆ ಎಲ್ಲ ಮುಗಿಸಿ ದೇವಸ್ಥಾನಕ್ಕೂ ಕೂಡ ಹೋಗಿ ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ. ಏಕೆಂದರೆ ಬೆಳಗ್ಗೆ ಮಾರ್ನಿಂಗ್ಗೆ ಬೇಗನೆ ಎದ್ದಿದ್ದೆ, ಹಾಗಾಗಿ ಸ್ವಲ್ಪ ರೆಸ್ಟ್ ಮಾಡಿದೆ. ರೆಸ್ಟ್ ಮಾಡಿ ಇವಾಗ ಎದ್ದು ಬ್ಲಾಗ್ನ ನಾನು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಎಲ್ರದ್ದು ಕೂಡ ಊಟ ಆಗಿದೆ ಅಂತ ಅಂದ್ಕೊತಿದ್ದೀನಿ. ಇನ್ನೇನೋ ಕಾಫಿ ಟೈಮ್ ಆಗ್ತಾಯಿದೆ ನಂದು. ಈಗ ಜಸ್ಟ್ ಊಟ ಆಯಿತು, ತಿಂಡಿ ತಿಂದು ಮಲ್ಕೊಂಡಿದ್ದೆ ಅಲ್ವಾ, ಅದಕ್ಕೋಸ್ಕರ ಇವಾಗ ಎದ್ದು ಊಟ ಮಾಡಿದೆ. ತಿಂಡಿಗೆ ಬಂದು ದೋಸೆ ಮತ್ತು ಬೆಂಡೆಕಾಯಿ ಪಲ್ಯನ ಮಾಡಿದ್ದೆ. ಇವಾಗ ಏನಾದರೂ ಸಾಂಬಾರು ಮಾಡಬೇಕು. ಏನು ಸಾಂಬಾರು ಮಾಡೋದು ಏನು ಅಂತ ನಾನು ನಿಮಗೆ ಹೇಳ್ತೀನಿ. ಅದಕ್ಕಿಂತ ಮೊದಲು ನನ್ನ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ಹೋಗಿ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಗೂ ಕೂಡ ಶೇರ್ ಮಾಡಿ, ನನಗೆ ಸಪೋರ್ಟನ್ನು ನೀಡಿ. ಪಕ್ಕದಲ್ಲಿರೋ ಬೆಲ್ಲೈಕನ್ನು ಕೂಡ ಕ್ಲಿಕ್ ಮಾಡಿ. ನಾನು ಬಿಡೋ ಹೊಸ ಹೊಸ ವೀಡಿಯೋ ನಿಮಗೆ ನೋಟಿಫಿಕೇಷನ್ ಆಗಿ ರೀಚ್ ಆಗುತ್ತೆ ಅಂತ ಹೇಳ್ತಾ ಒಂದು ಸೆಕೆಂಡ್ welcome back ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ನಾನು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಹೇಗಿತ್ತು ಅಂತ ಹೇಳೋದಂತೂ ಮರಿಬೇಡಿ ಕಮೆಂಟ್ ಮೂಲಕ. ಎಲ್ಲೂ ಸ್ಕಿಪ್ ಮಾಡದೆ ಮಿಸ್ ಮಾಡದೆ ಪೂರ್ತಿ ನೀವು ವಿಡಿಯೋನ ನೋಡಿ. ಇವತ್ತು ನಾನು ಸಾಂಬಾರು ಮಾಡೋಣ, ಏನು ಮಾಡೋದು, ನಾನ್ ವೆಜ್ ಅಂತೂ ಮಾಡೋಂಗಿಲ್ಲ ನಾವು. ಆವಾಗಲೇ ಫಸ್ಟೇ ಶ್ರಾವಣಕ್ಕಿಂತ ಮುಂಚೆನೇ ತಿಂದಿರಲಿಲ್ಲ. ಇವಾಗ ಮತ್ತೆ ಪೂಜೆ ಮಾಡಿಸಿದ್ವಲ್ಲ ಗಣಪತಿ ಹೋಮವ, ಹಾಗಾಗಿ ಈಗಲೂ ಕೂಡ ತಿನ್ನೋಂಗಿಲ್ಲ. ಎರಡು ತಿಂಗಳು ಆಗೋಯ್ತು ನಾವು ನಾನ್ ವೆಜ್ ತಿಂದು. ಏನಪ್ಪ ಏನಾ? ಹಾಂ ಆಯಿತು. ನನ್ನ ಮಗ ಗೋಬಿ ತಿನ್ಬೋದಲ್ಲ ಅಮ್ಮ ಅಂತಾನೆ. ಅವನಿಗೆ ಇವತ್ತಿಂದ ಎಕ್ಸಾಮ್ ಸ್ಟಾರ್ಟ್ ಆಗಿದೆ, ಹಾಫ್ ಡೇಗೆ ಬಂದಿದ್ದಾನೆ. ಅದಕ್ಕೋಸ್ಕರನೇ ಬೇಗನೆ ಎದ್ದು ಮಾರ್ನಿಂಗ್ಗೆ ನಾನು ಪೂಜೆ ಎಲ್ಲ ಮಾಡಿ ಅವನನ್ನು ಎಕ್ಸಾಮ್ಗೆ ಕಳಿಸಿದ್ದು. ಮಕ್ಕಳಿಗೆ ಎಕ್ಸಾಮ್ ಬೀಳ್ತು ಅಂತ ಹೇಳಿದ್ರೆ ಅವ್ರಿಗೆ ಟೆನ್ಷನ್ ಇರುತ್ತೋ ಇಲ್ವೋ ಗೊತ್ತಿಲ್ಲ, ಆದರೆ ನಮಗಂತೂ ಫುಲ್ ಟೆನ್ಷನ್ ಆಗುತ್ತೆ. ಓದ್ಕೊ ಅಂತ ಕೂರಿಸಿದ್ದೀನಿ, ಓದ್ಕೊ ಅಂತ. ಅವನಿಗೆ ನಾಲ್ಕೂವರೆಗೆ ಟ್ಯೂಷನ್ ಇರೋದು. ಟ್ಯೂಷನ್ಗೆ ಹೋಗೋಷ್ಟರೊಳಗೆ ಸ್ವಲ್ಪ ರಿವಿಸನ್ ಮಾಡ್ಕೊಪ್ಪ ಅಂತ ಹೇಳಿದ್ದೀನಿ. ಇವತ್ತು ಯಾವ ಸಬ್ಜೆಕ್ಟ್ ಇತ್ತಿತ್ತು ಪಾಪು?
ಸೋಷಲ್.
ಇವತ್ತು ಸೋಷಿಯಲ್ ಇತ್ತು, ನಾಳೆಗೆ ಕಂಪ್ಯೂಟರ್ ಅಂತೆ. ಕಂಪ್ಯೂಟರ್ ಅಂತ ನೆಗ್ಲೆಕ್ಟ್ ಮಾಡಬೇಡ, ಅದನ್ನು ಕೂಡ ಒಂದು ಸಬ್ಜೆಕ್ಟ್ ಅಲ್ವಾ, ಓದ್ಕೊ ಅಂತ ಹೇಳಿದ್ದೀನಿ. ಓದ್ಕೋತಾ ಇದ್ದಾನೆ. ದೊಡ್ಡವನು ಇನ್ನೂ ಕೂಡ ಸ್ಕೂಲಿಂದ ಬಂದಿಲ್ಲ, ದೊಡ್ಡ ಮಗ, ಅವನು ಕೂಡ ಬರ್ತಾನೆ. ಸ್ವಲ್ಪ ಸುಸ್ತಿದೆ ಫ್ರೆಂಡ್ಸ್, ಸುಸ್ತು ಕಮ್ಮಿ ಆಗಿಲ್ಲ. ಯಾಕೆಂದರೆ ವಿಪರೀತ ಕೆಮ್ಮಿ ಕೆಮ್ಮಿ ಸ್ವಲ್ಪ ಸುಸ್ತಾಗೋಗಿದೆ, ಸುಸ್ತು ಕಮ್ಮಿ ಆಗಿಲ್ಲ. ಇವಾಗ ನಾನು ನಿಮಗೆ ಒಂದು ರೆಸಿಪಿನ ತೋರ್ಸೋಕ್ಕೆ ಬಂದಿದ್ದೀನಿ. ಯಾವ ಏನು ರೆಸಿಪಿ ಅಂತ ಹೇಳ್ತೀನಿ. ನಾನು ಇವತ್ತು ಸಾಂಬಾರು ಮಾಡ್ತಾಯಿದ್ದೀನಿ. ಏನು ಸಾಂಬಾರು ಅಂದರೆ ನುಚ್ಚುಂಡೆ ಸಾಂಬಾರು. ಗೊತ್ತಿರುತ್ತೆ ಅಂತ ಅನ್ಕೋತೀನಿ, ಸಾಮಾನ್ಯ ಕೆಲವ್ರಿಗೆ ಗೊತ್ತಿರಲ್ಲ, ಕೆಲವ್ರಿಗೆ ಗೊತ್ತಿರುತ್ತೆ ಅಂತ ಅನ್ಕೋತೀನಿ. ಊರಲ್ಲಿ ಅಮ್ಮವರೆಲ್ಲ ಮಾಡ್ತಿದ್ರು. ಯಾಕೆಂದರೆ ತೊಗರಿ ಬೇಳೆ ಹೊಡಿತಿದ್ರಲ್ಲ, ತೊಗರಿ ಬೇಳೆ ಹೊಡೆದಾಗ ಅದರಲ್ಲಿ ನುಚ್ಚು ಬರ್ತಾಯಿತ್ತು. ಅದನ್ನು ಹಾಗೆ ಬಿಸಾಕಬೇಕಲ್ಲ ಅಂತ ಹೇಳಿ ಅದನ್ನು ತಗೊಂಡು ನುಚ್ಚುಂಡೆ ಸಾಂಬಾರು ಅಂತ ಮಾಡ್ತಾಯಿದ್ರು. ಇದು ಕೈಮಾ ಥರ ಇರುತ್ತೆ, ಆದರೆ ಕೈಮಾ ಮಟನ್ ಕೈಮಾ ಚಿಕನ್ ಕೈಮಾ ಅಲ್ಲ, ಆದರೆ ಬೇಳೆ ಕೈಮಾ ನುಚ್ಚುಂಡೆ ಸಾಂಬಾರು ಮಾಡ್ತಾಯಿದ್ದೀನಿ. ಇದಕ್ಕೆ ಬೇಕಾಗಿರುವ ಸಾಮಗ್ರಿಗಳು ಏನೇನು ಅಂತ ನಾನು ನಿನಗೆ ಹೇಳ್ತೀನಿ. ಆದರೆ ಈ ಲೋಟದಲ್ಲಿ ಈ ಲೋಟದಲ್ಲಿ ಎರಡು ಲೋಟನ ನುಚ್ಚನ್ನ ತಗೋತಾ ಇದ್ದೀನಿ. ಅದು ಹೇಗಿರೋದು ಅಂತ ನಾನು ನಿಮಗೆ ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ, ಒಂದು ನಿಮಿಷ. ಈ ಥರ ಇರುತ್ತೆ ಬೇಳೆ ನುಚ್ಚು ಬರುತ್ತಲ್ವ, ಕಾಣಿಸ್ತಿದೆಯಾ? ಬೇಳೆ ಹೊಡೆದಾಗ ನುಚ್ಚು ಬರುತ್ತಲ್ಲ, ಅದನ್ನು ವೇಸ್ಟ್ ಮಾಡಬಾರ್ದು ಅಂತ ಹೇಳಿ ಅಮ್ಮವರೆಲ್ಲ ಅವಾಗ ಮಾಡ್ಕೋತಾ ಇದ್ರು. ನಾನು ಇದರಲ್ಲಿ ಎರಡು ಗ್ಲಾಸ್ನ ತೊಗೋತಾ ಇದ್ದೀನಿ, ಎರಡು ಲೋಟನ ತಗೊಂಡು ಇದಕ್ಕೆ ಹಾಕೋತೀನಿ. ತುಂಬಾ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಫುಲ್ ಆಗಿರುತ್ತೆ. ನಾನು ತುಂಬ ದಿನ ಅಂದರೆ ತುಂಬ ವರ್ಷಗಳೇ ಆಯಿತು ಮಾಡಿರಲಿಲ್ಲ, ಇವಾಗ ಮಾಡೋಣ ಅಂತ ಹೇಳಿ ಅಂದ್ಕೊಂಡು ಮಾಡ್ತಾ ಇರೋದು. ಅದಕ್ಕೆ ನಾನು ಇವಾಗ ಎರಡು ಗ್ಲಾಸ್ ತೊಗೋತಾ ಇದ್ದೀನಿ, ಎರಡು ಗ್ಲಾಸ್ ಸಾಕು. ಇದನ್ನು ಇವಾಗ ಒನ್ ಅವರ್ ಇದಕ್ಕೆ ನೀರಾಕಿ ನೆನೆಸ್ಬೇಕು, ಒಂದು ಗಂಟೆ ಟೈಮ್ ನೆನೆಸ್ಬೇಕು. ಇದನ್ನು ನೆನೆಯೋಕ್ಕೆ ಬಿಡೋಣ. ಇವಾಗ ಆವಾಗಲೇ ನಾನು ಕಾಳ ನೆನೆ ಹಾಕಿದ್ನಲ್ಲ, ಈ ಥರ ನೆಂದಿದೆ. ಇದನ್ನು ಇವಾಗ ಒಂದು ಜಾಲರಿಗೆ ಸೋರಿಸ್ಕೊಬಿಡೋಣ. ಈ ಥರ ನೀಟಾಗಿ ನೆಂದಿದೆ, ಒನ್ ಅವರ್ ಆಗಿದೆ. ನಾನು ಒಂದು ಕಾಲು ಗಂಟೆ ಟೈಮ್ ನೆನೆಸಿದ್ದೀನಿ. ಈ ಥರ ನೆಂದಿದೆ ನೋಡಿ, ಈ ಥರ ಬಂದಿದೆ. ಇವಾಗ ಇದನ್ನು ಒಂದು ಜಾಲರಿಗೆ ಸೋರಿಸ್ಕೋತೀನಿ.
ಜಾಲರಿಗೆ ಎಲ್ಲನೂ ನೀಟಾಗಿ ಸೋರಿಸ್ಕೊಂಡಿದ್ದೀನಿ. ಕಾಳಂತೂ ತುಂಬ ಚೆನ್ನಾಗಿ ನೆಂದಿದ್ದಾವೆ. ನಾನು ಒಂದು ಕಾಲು ಗಂಟೆ ಟೈಮ್ ನೆನೆಸಿದ್ದೀನಿ. ಇವಾಗ ಈಗ ಇದಕ್ಕೆ ಸಾಂಬಾರಿಗೆ ಏನೇನು ಸಾಮಾನು ಬೇಕು, ಇದು ಸಾಂಬಾರಿಗೆ ಮಾತ್ರ. ನಾನು ಎರಡು ಈರುಳ್ಳಿ ತೊಗೊಂಡಿದ್ದೀನಿ, ಒಂದು ಗೆಡ್ಡೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಇಷ್ಟು ಶುಂಠಿ ತೊಗೊಂಡಿದ್ದೀನಿ, ಎರಡು ಇಂಚು ಶುಂಠಿ ತೊಗೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ, ಒಂದು ಸ್ಪೂನು ಇದು ಚಕ್ಕೆ ಲವಂಗದ ಪುಡಿ, ಪುಡಿನೇ ಮಾಡ್ಕೊಂಡು ಇಟ್ಕೊಂಡಿದ್ದೀನಲ್ವ, ಹಾಗಾಗಿ ಪುಡಿ ಹಾಕ್ತೀನಿ. ಒಂದು ಸ್ಪೂನ್ ಆ ಚಕ್ಕೆ ಲವಂಗದ ಪುಡಿ ಚಿಕ್ಕ ಸ್ಪೂನಲ್ಲಿ ಹಾಕ್ತಾಯಿದ್ದೀನಿ. ಅದೆಷ್ಟು ಅಂತ ತೋರಿಸ್ತೀನಿ. ಇವಾಗ ಇದಕ್ಕೆ ಇಷ್ಟು ಸಾಕು ಪುಡಿ, ಯಾಕೆ ಅಂತ ಹೇಳಿದ್ರೆ ಜಾಸ್ತಿ ಪುಡಿ ಆದರೆ ಚೆನ್ನಾಗಿರಲ್ಲ, ಅದಕ್ಕೋಸ್ಕರ ಚಕ್ಕೆ ಲವಂಗದ ಪುಡಿ ಆಗಿರೋದ್ರಿಂದ ಇಷ್ಟು ಚಕ್ಕೆ ಲವಂಗದ ಪುಡಿ ಸಾಕು. ಅದಕ್ಕೆ ಜಾರ್ಗೆ ಹಾಕೊಳ್ಳೋಣ. ಸ್ವಲ್ಪ ಎಷ್ಟು ಅಂತ ಹೇಳಿದ್ರೆ ನಾನು ಇವಾಗ ಎಲ್ಲನೂ ಕೂಡ ಜಾರ್ಗೆ ಹಾಕೋತೀನಿ. ಇವಾಗ ಮಿಕ್ಸಿ ಜಾರ್ಗೆ ಹಾಕೊಳ್ಳೋಣ. ಕೊತ್ತಂಬರಿ ಸೊಪ್ಪು ಮತ್ತು ಈರುಳ್ಳಿ. ಇದಕ್ಕೆ ಕಾಯಿ ಹಾಕಂಗಿಲ್ಲ ಫ್ರೆಂಡ್, ಕಾಯಂತೂ ಯೂಸ್ ಮಾಡೋಂಗೆ ಇಲ್ಲ, ಕಾಯಿ ಹಾಕಂಗಿಲ್ಲ. ಅದಕ್ಕೋಸ್ಕರ ಕಾಯಿ ಹಾಕ್ದೆ ಈ ಥರ ಮಾಡೋದು ತುಂಬ ಚೆನ್ನಾಗಿರುತ್ತೆ. ಇಷ್ಟು ಶುಂಠಿನ ಹಾಕೋತಾ ಇದ್ದೀನಿ. ಇವಾಗ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ನೆಕ್ಸ್ಟು ನಾನೇನು ತಗೊಂಡಿದ್ದೆ, ಚಕ್ಕೆ ಲವಂಗದ ಪುಡಿ, ಅದನ್ನು ಕೂಡ ಹಾಕೋತಾ ಇದ್ದೀನಿ, ಸಾಕು ಅಷ್ಟೇ. ಇವಾಗ ನಾನು ಒಂದು ಸ್ವಲ್ಪ ಎಷ್ಟು ಇಷ್ಟು ಇಷ್ಟು ಮತ್ತು ಇನ್ನೊಂದು ಸ್ವಲ್ಪ ಇಷ್ಟನ್ನ ನಾನು ರುಬ್ಬಕ್ಕೆ ಹಾಕೋತಾ ಇದ್ದೀನಿ. ಇದು ಏನಕ್ಕೆ ರುಬ್ಬಕ್ಕೆ ಅಂದರೆ ಸಾಂಬಾರಿಗೆ, ಇದು ಇದು ಸಾಂಬಾರಿಗೆ ಇಷ್ಟನ್ನ ನಾನು ಮಸಾಲೆನ ರುಬ್ಬೋಕ್ಕೆ ಹಾಕಿದ್ದೀನಿ. ಇಷ್ಟು ಸಾಮಗ್ರಿಗಳು ಹಾಕಬೇಕು. ಏನು ಅಂತ ಹೇಳಿದ್ರೆ ಈರುಳ್ಳಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಶುಂಠಿ, ಕೊತ್ತಂಬರಿ ಸೊಪ್ಪು ಮತ್ತು ನಾವು ಏನು ಕಾಳು ನೆನೆಸ್ಕೊಂಡಿದ್ದೀವಿ, ತೊಗರಿ ತೊಗರಿ ಕಾಳು ನುಚ್ಚು, ಅದನ್ನು ಏನು ನೆನೆಸ್ಕೊಂಡಿದ್ದೀವಿ ತೊಗರಿಬೇಳೆ ನುಚ್ಚನ್ನ, ಅದನ್ನು ನಾನು ಒಂದು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಜಾಸ್ತಿ ಹಾಕ್ಕೊಳ್ಬಾರ್ದು, ಯಾಕೆಂದರೆ ಗಟ್ಟಿ ಬಂದ್ಬಿಡುತ್ತೆ. ಇದಕ್ಕೆ ಕಾಯಿ ಯೂಸ್ ಮಾಡೋಂಗಿಲ್ಲ, ಕಾಯಿ ಯಾವುದೇ ಕಾರಣಕ್ಕೂ ಹಾಕೋಂಗಿಲ್ಲ, ಇಷ್ಟು ಮಾತ್ರ ಹಾಕೋಬೇಕು. ಇವಾಗ ಇದನ್ನು ರುಬ್ಕೋತೀನಿ. ಈಗ ನಾನು ಇದಕ್ಕೆ ಮಟನ್ ಸಾಂಬಾರು ಪುಡಿ, ಏನು ನಿಮ್ಮ ಮನೆಯಲ್ಲಿ ಮಾಡಿಸ್ಕೊಂಡಿರ್ತೀರ ಮಟನ್ ಸಾಂಬಾರು ಪುಡಿ, ಅದನ್ನು ಹಾಕೋಬೇಕು. ಇವಾಗ ನಾನು ಇದಕ್ಕೆ ಹಾಕ್ತಾಯಿದ್ದೀನಿ ನೋಡಿ, ಹಾಕ್ತಾಯಿದ್ದೀನಿ. ಒಂದೂವರೆ ಸ್ಪೂನು ಮಟನ್ ಸಾಂಬಾರು ಪುಡಿನ ಹಾಕಬೇಕು. ಈ ಸ್ಪೂನಲ್ಲಿ ನಾನು ಒಂದೂವರೆ ಸ್ಪೂನ್ ತೊಗೊಂಡಿದ್ದೀನಿ. ಯಾಕೆಂತ ಹೇಳಿದ್ರೆ ನಾವು ಉಂಡೆಗೂ ಸ್ವಲ್ಪ ಹಾಕ್ತೀವಲ್ವ, ಅದಕ್ಕೋಸ್ಕರ ಒಂದೂವರೆ ಸ್ಪೂನು ಮಟನ್ ಸಾಂಬಾರು ಪುಡಿನ ತೊಗೊಂಡು ಈಗ ಅದನ್ನು ಕೂಡ ನುಣ್ಣಗೆ ರುಬ್ಕೋತೀನಿ. ಇವಾಗ ನಾನು ಮಸಾಲ ಈ ಥರ ಬಂದಿದೆ. ಮಸಾಲಾನ ರುಬ್ಬಿ ಒಂದು ಬಟ್ಲಿಗೆ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ, ಒಂದು ಬ ದೊಡ್ಡ ಬಟ್ಲಿಗೆ ಹಾಕಿಟ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ನುಚ್ಚುಂಡೆಗೆ ಏನು ಬೇಕು ಮಸಾಲೆ ಇವಾಗ ರೆಡಿ ಮಾಡ್ಕೋತೀನಿ. ಮಸಾಲೆ ರೆಡಿ ಮಾಡಿಕೊಂಡು ನಾನು ನಿಮಗೆ ವೀಡಿಯೋಲಿ ತೋರಿಸ್ತೀನಿ. ಇವಾಗ ಇದು ರೆಡಿಯಾಗಿದೆ. ಇದನ್ನು ಸ್ವಲ್ಪ ಸೈಡಲ್ಲಿ ಎತ್ತಿಟ್ಕೊಳ್ಳೋಣ. ಇವಾಗ ಉಂಡೆಗೂ ಕೂಡ ಏನು ಬೇಕು ಮಸಾಲೆ ಅದನ್ನು ರೆಡಿ ಮಾಡ್ಕೊಬಿಟ್ಟು ಆಮೇಲೆ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ಇವಾಗ ನುಚ್ಚುಂಡೆ ಅಂದರೆ ನುಚ್ಚುಂಡೆ ಕೈಮಕ್ಕೆ ಏನೇನು ಬೇಕು ಸಾಮಗ್ರಿಗಳು, ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಮತ್ತು ಮೆಣಸು, ಒಂದು ಈರುಳ್ಳಿ ಸಾಕು ರುಬ್ಬೋಕೆ, ಎರಡು ಗೆಡ್ಡೆ ಬೆಳ್ಳುಳ್ಳಿ, ಒಂದು ಇಂಚು ಶುಂಠಿ, ನಾನು ಫಸ್ಟೇ ತೋರಿಸಿದ್ನಲ್ಲ, ಒಂದು ಸ್ಪೂನು ಚಕ್ಕೆ ಲವಂಗದ ಪುಡಿ. ಆಮೇಲೆ ಈರುಳ್ಳಿ, ನಾನು ನಾಲ್ಕು ಈರುಳ್ಳಿನ ತೊಗೊಂಡಿದ್ದೀನಿ. ಈರುಳ್ಳಿ ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ ಅಂತ ಅದಕ್ಕೆ ಹಾಕಿ ಮಿಕ್ಸ್ ಮಾಡಿದ್ರೆ ಉಂಡೆನ ತುಂಬಾ ಚೆನ್ನಾಗಿರುತ್ತೆ. ಇವಾಗ ನಾನು ಇದನ್ನು ರುಬ್ಕೋತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ನೀರು ಹಾಕ್ಬಾರ್ದು. ನೀರು ಹಾಕ್ಕೊಂಡು ರುಬ್ಕೊಂಡ್ರೆ ಅದು ತೆಳ್ಳೆ ಬಂದ್ಬಿಡುತ್ತೆ, ಚೆನ್ನಾಗಿರಲ್ಲ. ಅದಕ್ಕೋಸ್ಕರ ನೀರ ಯಾವುದೇ ಕಾರಣಕ್ಕೂ ನೀರು ಹಾಕೋಬಾರ್ದು. ಇವಾಗ ಇದನ್ನೆಲ್ಲ ಮಸಾಲೆ ಎಲ್ಲ ಹಾಕ್ಕೊಂಡು ನಾನು ರುಬ್ಕೋತೀನಿ. ಅದೇ ಒಂದು ಸ್ಪೂನು ಮಟನ್ ಸಾಂಬಾರು ಪುಡಿ ಹಾಕಲೇಬೇಕು, ತುಂಬ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಇವಾಗ ರುಬ್ಕೋತಾ ಇದ್ದೀನಿ. ಇವಾಗ ಮಸಾಲೆ ಎಲ್ಲನೂ ಹಾಕಿದ್ದೀನಿ. ಇನ್ನೊಂದು ಸಲ ಹೇಳ್ತೀನಿ. ಕೊತ್ತಂಬರಿ ಸೊಪ್ಪು ಮತ್ತು ಮೆಣಸು, ಸ್ವಲ್ಪ ಮೆಣಸು, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಚಕ್ಕೆ ಲವಂಗದ ಪೌಡ್ರು ಇದನ್ನೆಲ್ಲ ಹಾಕಿದ್ದೀನಿ. ಇವಾಗ ಇದ್ರ ಜೊತೆಗೆ ನಾನು ಏನು ನಾನು ಕಾಳನ್ನ ನೆನೆ ಹಾಕಿದ್ದೆ ಅದನ್ನು ಕೂಡ ಸ್ವಲ್ಪ ಹಾಕೋತೀನಿ. ಯಾವುದೇ ಕಾರಣಕ್ಕೂ ಯಾವುದೇ ಕಾರಣಕ್ಕೂ ಕೂಡ ನೀರು ಹಾಕೋಬಾರ್ದು. ನೀರು ಹಾಕೊಳ್ದೆ ರುಬ್ಕೋಬೇಕು. ಇದನ್ನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ರುಬ್ಕೊಳ್ಳೋಣ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೋಬೇಕು. ನಾವು ಏನು ಕೈಮಕ್ಕೆ ಹಾಕ್ತೀವಿ ಅದೇ ಥರ ಹಾಕೋಬೇಕು. ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ. ಇದು ಇವಾಗ ಇಷ್ಟು ಉಪ್ಪು ಸಾಕು, ಯಾಕೆಂದರೆ ನಾವು ಸಾಂಬಾರಿಗೂ ಕೂಡ ಉಪ್ಪು ಹಾಕ್ತೀವಲ್ವ, ಅದಕ್ಕೋಸ್ಕರ ಇದಕ್ಕೆ ಸ್ವಲ್ಪ ಇಷ್ಟು ಉಪ್ಪು ಹಾಕ್ಕೊಂಡ್ರೆ ಸಾಕು. ಇವಾಗ ಇದನ್ನು ನಾನು ರುಬ್ಕೋತೀನಿ. ಇವಾಗ ನಾನು ಈ ಥರ ಇಲ್ಲಿ ನೋಡಿ, ಈ ಥರ ಬಂದಿದೆ, ಈ ಥರ ರುಬ್ಬಾಗಿದೆ. ಇದನ್ನು ಇದಕ್ಕೆ ನಾನು ಇವಾಗ ಒಂದು ಸ್ಪೂನ್ ಸಾಕು, ಏಕೆಂದರೆ ಸಾಂಬಾರಿಗೂ ಕೂಡ ಹಾಕಿದ್ದೀವಲ್ವ, ಹಾಗಾಗಿ ಖಾರ ಆಗಿಬಿಡುತ್ತೆ. ಅದಕ್ಕೋಸ್ಕರ ಒಂದು ಸ್ಪೂನು ಮಟನ್ ಸಾಂಬಾರು ಪುಡಿನ ಹಾಕೋತಾ ಇದ್ದೀನಿ. ಒಂದು ಸ್ಪೂನ್ ಸಾಕು ಫ್ರೆಂಡ್. ನೋಡಿ ಈ ಥರ ಆಗಿದೆ, ಈ ಥರ ಹಾಕೋತಾ ಇದ್ದೀನಿ. ನೋಡಿ ಈ ಥರ ರುಬ್ಬಿ ಹಾಕಿದ್ದೀನಿ. ಇವಾಗ ಬಾಕಿದೇನಿದೆ ಅದನ್ನೆಲ್ಲ ಕೂಡ ಹಾಗೆ ರುಬ್ಕೊಳ್ಳೋಣ. ಮಸಾಲೆ ಎಲ್ಲನೂ ಇದಕ್ಕೆ ಹಾಕಿದ್ದೀನಿ ಅಲ್ವಾ, ಅದಕ್ಕೋಸ್ಕರ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಕೈಮಾ ಉಂಡೆ ಥರನೇ, ಮಟನ್ ಕೈಮಾ ಚಿಕನ್ ಕೈಮಾ ಬರುತ್ತಲ್ಲ ಆ ಥರನೇ ಕಾಣ್ತಾ ಇದೆ. ಈಗ ಅದನ್ನು ಕೂಡ ಎಲ್ಲನೂ ಕೂಡ ರುಬ್ಕೊಳ್ಳೋಣ. ನಾನೇ ವೀಡಿಯೋ ಮಾಡಿಕೊಂಡು ಮಾಡ್ತಾ ಇರೋದು ಏಕೆ ಅಂತ ಹೇಳಿದ್ರೆ ಮಕ್ಕಳಿಗೆ ಎಕ್ಸಾಮ್ ಇದಿರೋ ಇರೋದ್ರಿಂದ ಅವರೆಲ್ಲ ಟ್ಯೂಷನ್ಗೆ ಹೊರಟೋಗಿದ್ದಾರೆ, ಅದಕ್ಕೋಸ್ಕರ ನಾನೇ ವೀಡಿಯೋ ಮಾಡ್ಕೋತಾ ಇದ್ದೀನಿ. ಇವಾಗ ಇದನ್ನು ಕೂಡ ರುಬ್ಬಿಡ್ತೀನಿ. ಇವಾಗ ಈ ಥರ ಆಗಿದೆ ಫ್ರೆಂಡ್, ನೋಡಿ ಎಲ್ಲನೂ ಕೂಡ ರುಬ್ಕೊಂಡಿದ್ದೀನಿ. ಈ ಥರ ಗಟ್ಟಿ ಬಂದಿದೆ. ಇದನ್ನೆಲ್ಲನೂ ಕೂಡ ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ ಈ ಥರ ಬಂದಿದೆ. ಅಂದರೆ ಎಲ್ಲನೂ ಕೂಡ ಖಾರ ಎಲ್ಲ ಎಲ್ಲಕ್ಕೂ ಕೂಡ ಮಿಕ್ಸ್ ಆಗಬೇಕು, ಮಸಾಲೆ ಎಲ್ಲನೂ ಕೂಡ ಆ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನೋಡಿ, ಕೈಗೆ ಏನೂ ಅಂಟ್ತಾ ಇಲ್ಲ, ತುಂಬ ಚೆನ್ನಾಗಿ ಬಂದಿದೆ. ನೋಡಿ, ಈ ಥರ ಎಲ್ಲನೂ ಕೂಡ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ನಾನು ಏನು ಈರುಳ್ಳಿನ ನಾಲ್ಕು ಈರುಳ್ಳಿನ ನಾನು ಈ ಥರ ಸಣ್ಣಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಏಕೆಂದರೆ ಇದೇ ಟೇಸ್ಟ್ ಕೊಡೋದು. ಇವಾಗ ಇದನ್ನು ಕೂಡ ಇದರೊಳಗಡೆ ಹಾಕಿ ಎಲ್ಲನೂ ಕೂಡ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ಆಮೇಲೆ ಉಂಡೆಗಳ ಥರ ಮಾಡ್ಕೊಳ್ಳೋದು. ಇವಾಗ ಇದನ್ನೆಲ್ಲ ಕೂಡ ನೀಟಾಗಿ ಮಿಕ್ಸ್ ಮಾಡ್ಕೋತೀನಿ. ಮಸಾಲ ಖಾರ ಎಲ್ಲ ನೀಟಾಗಿ ಹೊಂದಬೇಕು, ಆ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಈರುಳ್ಳಿ ಎಲ್ಲನೂ ಹಾಕಿ ಈ ಥರ ನೀಟಾಗಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಇವಾಗ ಸೈಡಲ್ಲಿ ಮುಚ್ಚಿ ಎತ್ತಿಟ್ಬಿಡೋಣ. ಯಾಕೆ ಅಂತ ಹೇಳಿದ್ರೆ ಫಸ್ಟು ಸಾಂಬಾರಿಗೆ ಏನು ನಾವು ಮಸಾಲಾನ ರುಬ್ಕೊಂಡಿದ್ದೀವಿ ಇವಾಗ ಸಾಂಬಾರಿಗೆ ಹಾಕೋಬೇಕು. ಇವಾಗ ಸಾಂಬಾರಿಗೆ ಏನು ಬೇಕು ಅಂತ ನಾನು ತೋರಿಸ್ತೀನಿ, ಯಾವ ಥರ ಒಗ್ಗರಣೆಗೆ ಹಾಕೊಳ್ಳೋದು ಅಂತ. ಇವಾಗ ನಾನು ಒಂದು ಕಡಾಯ ಇಟ್ಕೊಂಡಿದ್ದೀನಿ. ಕಡಾಯಕ್ಕೆ ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕಿದ್ದೀನಿ. ಎಣ್ಣೆ ಸ್ವಲ್ಪ ಕಾಯಲಿ. ಇದು ಕೂಡ ಸಿಂಪಲ್, ಏನು ಜಾಸ್ತಿ ಏನು ಮಸಾಲೆ ಬೇಕಾಗಿಲ್ಲ. ಕಾಯಿ ಅಂತೂ ಯೂಸೇ ಇಲ್ಲ, ಕಾಯಿ ಹಾಕೋಂಗಿಲ್ಲ. ನೀವು ಕಾಯಿ ಏನಕ್ಕೆ ಹಾಕೋಂಗಿಲ್ಲ ಅಂತ ನೀವು ಕೇಳೋದಾದರೆ, ಕಾಯಿ ನಾವು ಹಾಕಂಗಿಲ್ಲ ಅನ್ನೋದು ಕಟ್ ಅದು ಕಾಳು ಇರುತ್ತಲ್ವ, ಕಾಳು ಹಾಕ್ತೀವಲ್ವ, ಅದಕ್ಕೋಸ್ಕರ ಅದೇ ನಮಗೆ ಗಟ್ಟಿ ಬರುತ್ತೆ ಸಾಂಬಾರು. ನಿಮಗೆ ಸಾಂಬಾರು ಆದಮೇಲೆ ಗೊತ್ತಾಗುತ್ತೆ ಗಟ್ಟಿ ಬರುತ್ತೆ ಸಾಂಬಾರು. ಇವಾಗ ಎಣ್ಣೆ ಕೂಡ ಕಾದಿದೆಯಾ ನೋಡೋಣ. ಇನ್ನು ಸ್ವಲ್ಪ ಕಾಯಬೇಕು. ಎಣ್ಣೆ ಕಾಯ್ತಾದ್ಮೇಲೆ ನೀಟಾಗಿ ಎಣ್ಣೆ ಕಾದಿದೆ. ಒಂದು ಈರುಳ್ಳಿನ ತಗೊಂಡಿದ್ದೀನಿ, ಒಂದು ಸಣ್ಣ ಈರುಳ್ಳಿ ಸಾಕು. ಈರುಳ್ಳಿನ ತಗೊಂಡು ಈ ಥರ ಚೆನ್ನಾಗಿ ಫ್ರೈ ಮಾಡೋಣ. ಈ ಥರ ಈರುಳ್ಳಿ ಕಂದು ಬಣ್ಣ ಬಂದ ಮೇಲೆ ನಾವು ಏನು ಮಸಾಲಾನ ರೆಡಿ ಮಾಡಿ ಇಟ್ಕೊಂಡಿರ್ತೀವಿ ಅದನ್ನು ಇವಾಗ ಹಾಕೋಣ. ಹ್ಞೂ ನೋಡಿ, ಈ ಥರ ಹಾಕ್ತಾಯಿದ್ದೀನಿ. ಈಗ ಅದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡೋಣ. ತುಂಬ ಈಸಿ ರೆಸಿಪಿ, ಸ್ವಲ್ಪ ಲೇಟ್ ಆಗುತ್ತೆ ಎಲ್ಲ, ಯಾಕಂದರೆ ಮಸಾಲೆ ಎಲ್ಲ ಮಾಡ್ಕೋಬೇಕಲ್ಲ. ನಾವು ಮಟನ್ ಕೈಮಾ ಯಾವ ಥರ ಮಾಡ್ಕೋತೀವಿ ಅದೇ ಥರ ಮಸಾಲೆ ಎಲ್ಲನೂ ನೀಟಾಗಿ ಮಾಡ್ಕೋಬೇಕಲ್ಲ, ಅದಕ್ಕೋಸ್ಕರ ಇವಾಗ ಎಷ್ಟು ಬೇಕು ನಮಗೆ ಸಾಂಬಾರು ಅಷ್ಟು ನೀರು ಹಾಕೊಳ್ಳೋಣ. ಯಾಕೆಂದರೆ ಇದು ಗಟ್ಟಿ ಬರುತ್ತೆ, ನಾವು ಉಂಡೆ ಹಾಕಿದ್ಮೇಲೂ ಕೂಡ ಗಟ್ಟಿ ಬರುತ್ತೆ. ಅದಕ್ಕೋಸ್ಕರ ನಮಗೆ ಎಷ್ಟು ಬೇಕೋ ಅಷ್ಟು ಇವಾಗ ನೀರನ್ನು ಹಾಕೋತೀನಿ. ನೋಡಿ, ನಾನು ಇವಾಗ ಇಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ, ಒಂದು ಅರ್ಧ ಭಾಗದಷ್ಟು ಹಾಕ್ಕೊಂಡಿದ್ದೀನಿ. ಈ ಕಡೆದಷ್ಟು ಇಷ್ಟು ಸಮ ಪ್ರಮಾಣದಲ್ಲಿ ಇರಬೇಕು, ತೆಳ್ಳಗಿರಬೇಕು. ಏಕೆಂದರೆ ಅದನ್ನು ಉಂಡೆಗಳನ್ನೆಲ್ಲ ನಾನು ಹಾಕ್ತೀನಲ್ವಾ, ಅದಕ್ಕೋಸ್ಕರ ಇಷ್ಟು ಇರಬೇಕು.
ನೋಡಿ ಈ ಥರ. ಇವಾಗ ಇದನ್ನು ಬೇಯಕ್ಕೆ ಬಿಡೋಣ, ಚೆನ್ನಾಗಿ ಕುದಿ ಬರಲಿ. ಕುದಿ ಬರೋವರೆಗೂ ಇವಾಗ ನಾವು ಏನು ಮಾಡಬೇಕು ಅಂತ ಹೇಳಿದ್ರೆ, ಇವಾಗ ಏನು ನಾವು ಇಲ್ಲಿ ಇಟ್ಕೊಂಡಿದ್ದೀನಿ, ಇಲ್ಲಿ ಇದನ್ನು ಉಂಡೆಗಳಾಗಿ ಮಾಡ್ಕೊಳ್ಳೋಣ. ಇದನ್ನೆಲ್ಲ ಉಂಡೆಗಳ ಥರ ಮಾಡಿಟ್ಕೊಳ್ಳೋಣ. ಅದು ಕುದಿ ಬರೋ ತನಕ ಇದನ್ನು ಉಂಡೆ ಮಾಡ್ಕೊಡ್ತೀನಿ. ಈಗ ಇವಾಗ ನಾನು ಉಂಡೆಗಳು ಮಾಡ್ಕೋತೀನಿ. ನಿಮ್ಗೆ ಎಷ್ಟು ದಪ್ಪ ಬೇಕೋ ಅಷ್ಟು ದಪ್ಪ ಉಂಡೆ ಮಾಡ್ಕೋಬೋದು. ಈ ಥರ ನಾನು ಉಂಡೆ ಮಾಡ್ಕೋತಾ ಇದ್ದೀನಿ. ನಿಮಗೆ ಕಾಣಿಸ್ತಿದೆಯಾ? ಕೈಮಾ ಉಂಡೆ ಥರನೇ ಕಾಣಿಸ್ತಾ ಇದೆಯಲ್ವಾ? ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಕೈಮಾ ಉಂಡೆ ಥರ. ಈ ಥರ ನಾನು ಉಂಡೆಗಳ ಮಾಡಿ ಮಾಡಿ ಈ ಥರ ಇಟ್ಕೋತೀನಿ ಇಲ್ಲಿ ಸೈಡಲ್ಲಿ. ಏಕೆಂದರೆ ಉಂಡೆ ಮಾಡಿ ಇಟ್ಕೊಂಡ್ಬಿಟ್ರೆ ನಾವು ಅದು ಕುದಿ ಬಂದ ತಕ್ಷಣ ಅದರೊಳಗಡೆ ಹಾಕೋದಕ್ಕೆ ಸರಿ ಹೋಗುತ್ತೆ. ಅದಕ್ಕೋಸ್ಕರ ಈ ಥರ ಉಂಡೆಗಳು ಮಾಡ್ಕೊಂಡು ಮಾಡಿಕೊಂಡು ಇಟ್ಕೊಳ್ಳೋಣ. ಈಗ ಎಲ್ಲ ಉಂಡೆನೂ ಕೂಡ ಮಾಡ್ಕೋತೀನಿ. ಎಲ್ಲನೂ ಉಂಡೆ ಮಾಡಿ ಇಟ್ಕೊಳ್ಳೋಣ. ಈ ಥರ ನೋಡಿ, ಈ ಥರ ಉಂಡೆಗಳು ಮಾಡಿ ಮಾಡಿ ಇಟ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಗಮ್ ಅಂತ ಸ್ಮೆಲ್ ಬರ್ತಾ ಇದೆ. ನನ್ನ ಮಕ್ಕಳು ಬಂದರೆ ಅಮ್ಮ ಏನು ಮಾಡ್ತಿದ್ಯಾ, ಅಮ್ಮ ಕೈಮಾ ಮಾಡ್ತಿದ್ಯಾ, ಮಟನ್ ಕೈಮಾನ ಚಿಕನ್ ಕೈಮಾನ ಅಂತ ಕೇಳ್ತಾರೆ. ಅವ್ರಿಗೆ ಗೊತ್ತಿಲ್ಲ ಈ ಥರ ಮಾಡಿರೋದು. ನಾನು ಸೊ ಚಿಕ್ಕದ್ರಲ್ಲಿ ತಿಂದಿದ್ದಾರೆ, ನೆನಪಿಲ್ಲ ಅಂತ ಅನ್ಕೋತೀನಿ ಅವ್ರಿಗೆ. ನಾನು ಕೂಡ ಅಮ್ಮ ತುಂಬ ಮಾಡ್ತಾಯಿದ್ರು ಈ ಥರ ಬೇಳೆ ಏನಾದರೂ, ತೊಗರಿ ಬೇಳೆ ಏನಾದರೂ ಮನೇಲೇ ಕಲ್ಲಲ್ಲಿ ಒಡ್ಕೋತಿದ್ರಲ್ವ ಅವಾಗ, ಅದು ಈ ಥರ ಏನಾದರೂ ನುಚ್ಚು ಬಂದಾಗ ಅಮ್ಮ ಮಾಡ್ಕೋತಾ ಇದ್ರು. ಈ ಥರ ಉಂಡೆಗಳೆಲ್ಲ ನೀಟಾಗಿ ಮಾಡಿಕೊಂಡು ಇಟ್ಕೋಬೇಕು. ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಊಟ ಮಾಡೋಕ್ಕಂತೂ ಮುದ್ದೆ ಜೊತೆ ಸೂಪರಾಗಿರುತ್ತೆ. ನವೀನ್ ಕೂಡ ತುಂಬಾ ಇಷ್ಟ. ಅದಕ್ಕೋಸ್ಕರ ನಾನ್ ವೆಜ್ ಮಾಡಿ ಎರಡು ತಿಂಗಳಾಗಿತ್ತಲ್ವ, ಇದನ್ನಾದರೂ ಮಾಡಿಕೊಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಹಾಗೆ ನಿಮಗೂ ಕೂಡ ರೆಸಿಪಿ ತೋರಿಸ್ದಂಗೆ ಆಗುತ್ತೆ ಅಂತ ಅನ್ನೋದಕ್ಕೋಸ್ಕರ ಮಾಡ್ತಾ ಇರೋದು. ಮನೇಲಿ ಯಾರೂ ಇಲ್ಲ, ಮಕ್ಕಳು ಕೂಡ ಎಲ್ಲ ಟ್ಯೂಷನ್ಗೆ ಹೋಗಿದ್ದಾರಲ್ವ, ಅದಕ್ಕೋಸ್ಕರ ನಾನೇ ವೀಡಿಯೋ ಮಾಡಿಕೊಂಡು ನಾನೇ ಮಾಡ್ತಾಯಿದ್ದೀನಿ. ಸ್ಟ್ಯಾಂಡ್ಗೆ ಹಾಕಿದ್ರೆ ತುಂಬ ಟೈಮ್ ತಗೊಳುತ್ತೆ. ಸ್ಟ್ಯಾಂಡೆಲ್ಲ ಸೆಟ್ ಮಾಡಿ ಮಾಡ್ಕೋಬೇಕು ಅಂದರೆ ನಮ್ಮ ಅಡುಗೆ ಮನೆ ಚಿಕ್ಕದು ಆಗೋದಿಲ್ಲ. ನಾನು ಆವಾಗಲೇ ಹೇಳಿದ್ದೀನಿ ನಮ್ಮ ಅಡುಗೆ ಮನೆ ಚಿಕ್ಕದು ಅಂತ. ಅದಕ್ಕೋಸ್ಕರ ಇನ್ನೂ ಶೀತ ಕಮ್ಮಿನೇ ಆಗಿಲ್ಲ ಫ್ರೆಂಡ್. ಮಾತಾಡ್ತಾ ಇದ್ರೆ ಒಂಥರ ವಾಯ್ಸ್ ಹಿಡ್ದಂಗೆ ಹಿಡ್ದಂಗೆ ಆಗ್ತಾಯಿದೆ. ನಿಮಗೆ ಕ್ಲಿಯರಾಗಿ ಕೇಳಿಸ್ತಾ ಇದೆ ವಾಯ್ಸು ಅಂತ ಅನ್ಕೋತೀನಿ ನಾನು. ಇವಾಗ ಎಲ್ಲ ಉಂಡೆಗಳ್ನು ಕೂಡ ಮಾಡ್ಕೊಂಡ್ಬಿಡ್ತೀನಿ. ಸುಸ್ತಾಗ್ತಾ ಇದೆ, ಜ್ವರ ಬಂದರೆ ಸುಸ್ತಾಗುತ್ತಪ್ಪ, ಸಿಕ್ಕಾಪಟ್ಟೆ ಸುಸ್ತಾಗ್ಬಿಡುತ್ತೆ ಜ್ವರ ಬಂದರೆ ಅಂತೂ ಸಖತ್ತು ಸುಸ್ತು. ಈ ಥರ ಎಲ್ಲ ನೀಟಾಗಿ ಮಾಡಿ ಇಟ್ಕೊಬಿಡೋಣ. ನಾನು ಆಮೇಲೆ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ. ಇದನ್ನು ಫಸ್ಟು ಉಂಡೆಗಳಾಗಿ ಮಾಡ್ಕೊಬಿಡ್ತೀನಿ, ವೀಡಿಯೋ ಕಂಟಿನ್ಯೂ ಮಾಡ್ತೀನಿ. ಫೈನಲಿ ಉಂಡೆ ಎಲ್ಲ ರೆಡಿಯಾಗಿದ್ದಾವೆ ನೋಡಿ, ಗಮ್ ಅಂತಿದೆ, ತುಂಬ ಚೆನ್ನಾಗಿ ಬಂದಿದೆ ಅಂತ ಅನ್ಕೋತೀನಿ. ನಾವು ತುಂಬ ದಿನ ಆಯಿತು ಊಟ ಮಾಡಿ ಮಾಡ್ಕೊಂಡು ಮಾಡಿರಲಿಲ್ಲ, ಅಮ್ಮ ಮಾಡ್ಕೊಡ್ತಾಯಿದ್ರು. ತುಂಬಾ ಚೆನ್ನಾಗಿತ್ತು, ತುಂಬ ಟೇಸ್ಟಿಫುಲ್ ಆಗಿತ್ತು. ಇವಾಗ ಹೆಂಗೆ ಬರುತ್ತೆ ಅಂತ ಗೊತ್ತಿಲ್ಲ, ಒಂಥರ ಘಮ ಘಮ ಅಂತ ಇದೆ, ತುಂಬ ಚೆನ್ನಾಗಿದೆ. ಇವಾಗ ಇದನ್ನು ಸಾಂಬಾರೊಳಗಡೆ ಹಾಕೋದಷ್ಟೇ.
ಸಖತ್ತಾಗಿದೆ. ಇವಾಗ ಸಾಂಬಾರು ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ ನಿಮಗೆ. ಕುದೀತಾ ಇದೆ. ಇವಾಗ ನಾನು ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು, ಏಕೆಂದರೆ ಫಸ್ಟೇ ನಾವು ಉಂಡೆಗೆ ಸ್ವಲ್ಪ ಉಪ್ಪು ಹಾಕಿರೋದ್ರಿಂದ ಇದಕ್ಕೆ ನಮಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೊಳ್ಳೋಣ. ಈ ಥರ ಉಪ್ಪನ್ನು ಹಾಕೋತಾ ಇದ್ದೀನಿ. ಸಪ್ಪೆ ಆದರೆ ಹಾಕೋಬೋದು, ಆಮೇಲೆ ನಾನು ಸ್ವಲ್ಪ ಉಪ್ಪು ಕಮ್ಮಿನೇ ಹಾಕೋದು, ಅದಕ್ಕೋಸ್ಕರ ಇಷ್ಟು ಉಪ್ಪನ್ನ ಹಾಕೋತಾ ಇದ್ದೀನಿ. ಇದು ಉಪ್ಪು ಸ್ವಲ್ಪ ಇಟ್ಕೊಳ್ಳಿ ಸಾಂಬಾರಿಗೆ, ಎಲ್ಲ ಸೆಟ್ಟಾಗಲಿ ಸಾಂಬಾರಲ್ಲಿ ಉಪ್ಪೆಲ್ಲ, ಅದಕ್ಕೋಸ್ಕರ. ಉಪ್ಪಿಡಿಲಿ ಅಂತಾರೆ ನಮ್ಮ ಕಡೆ, ಉಪ್ಪಿಡಿಲಿ ಬಿಡು ಸಾಂಬಾರಿಗೆ ಉಪ್ಪು ಹಾಕ್ಬಿಟ್ಟು ಉಪ್ಪಿಡಿಲಿ ಅಂತಾರೆ ಅಮ್ಮವರು, ಅದಕ್ಕೋಸ್ಕರ ಉಪ್ಪಿಡಿಲಿ ಇದು ಸಾಂಬಾರು ಚೆನ್ನಾಗಿ. ಇವಾಗ ಅದು ಇದೊಂದು ಎರಡು ಕುದಿ ಬರಲಿ, ಕುದಿ ಬಂದಮೇಲೆ ಉಂಡೆಗಳನ್ನ ಹಾಕೋಣ. ಸಾಂಬಾರು ಕೂಡ ತುಂಬ ಚೆನ್ನಾಗಿ ಕುದೀತಾ ಇತ್ತು. ಇವಾಗ ನಾವೇನು ಕಟ್ಟಿಟ್ಕೊಂಡಿದ್ದೀವಿ ಉಂಡೆಗಳನ್ನ ಅದನ್ನು ಹಾಕೋಣ. ಈ ಉಂಡೆಗಳು ಹಾಕಿದ್ಮೇಲೆ ಸ್ವಲ್ಪ ದಪ್ಪನೂ ಆಗ್ತವೆ, ಸಾಂಬಾರಲ್ಲಿ ಹಾಕಿದ್ಮೇಲೆ ಅದು ಅರಳ್ತವೆ, ಹಾಗಾಗಿ ಸ್ವಲ್ಪ ದಪ್ಪನೂ ಆಗ್ತವೆ ಮತ್ತು ಸಾರು ಕೂಡ ಸ್ವಲ್ಪ ಗಟ್ಟಿನೂ ಬರುತ್ತೆ. ಮುದ್ದೆ ಜೊತೆ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ಅನ್ನ ಮುದ್ದೆ ಜೊತೆ ಊಟ ಮಾಡ್ತಾಯಿದ್ರೆ ತುಂಬ ಚೆನ್ನಾಗಿರುತ್ತೆ. ನಾನು ಏನು ಸಾಂಬಾರು ಮಾಡೋದು ಅಂತ ಅನ್ನುವಾಗ ತಟ್ಟಂತ ಯೋಚನೆ ಬಂತು. ಅಮ್ಮ ಸ್ವಲ್ಪ ಬೇಳೆ ಒಡೆದಿದ್ದು ನುಚ್ಚೆ ಹಾಗೇ ಇತ್ತು ಅಂತ ಕೊಟ್ಟಿದ್ದರು, ಅದನ್ನೇ ಮಾಡೋಣ, ಏಕೆಂದರೆ ತುಂಬ ದಿನ ಆಗಿದೆ ನಾನ್ ವೆಜ್ ಊಟ ಮಾಡಿ ನಾವು ಕೂಡ ಇದನ್ನೇ ಮಾಡಿಕೊಡೋಣ, ಮಕ್ಕಳೆಲ್ಲ ಕೂಡ ತುಂಬ ಖುಷಿ ಪಡ್ತಾರೆ, ಚೆನ್ನಾಗಿದೆ ಅಂತ ಊಟ ಮಾಡ್ತಾರೆ. ಮಕ್ಕಳಿಗೆ ಚಿಕ್ಕವರಾಗಿದ್ದಾಗ ಮಾಡಿದ್ದು ನೆನಪಿಲ್ಲ ಅಂತ ಅನ್ಕೋತೀನಿ, ಮಕ್ಕಳು ಏನಿದು ಅಂತಲೂ ಕೂಡ ಕೇಳ್ಬೋದು. ಈ ಥರ ಎಲ್ಲ ಉಂಡೆಗಳನ್ನು ಕೂಡ ಹಾಕಿದ್ದೀನಿ, ಮೇಲೆ ಬಂದಿದೆ, ಏನೂ ಆಗಲ್ಲ. ಇವಾಗ ನಾನು ಸ್ಟೌವ್ನ ಹೈ ಉರಿ ಕೊಡ್ತೀನಿ. ಹೈ ಉರಿಲಿ ಸ್ವಲ್ಪ ಅದು ಬೇಯಲಿ. ಇವಾಗ ಒಂದು ಪ್ಲೇಟ್ನ ಅದಕ್ಕೆ ಮುಚ್ಚೋಣ. ಇವಾಗ ಇದನ್ನು ಪ್ಲೇಟ್ನ ಇವಾಗ ಮುಚ್ಚಿ ಒಂದು ಐದು ಹತ್ತು ಒಂದು ಐದರಿಂದ ಹತ್ತು ನಿಮಿಷ ಚೆನ್ನಾಗಿ ಬೇಯೋಕ್ಕೆ ಬಿಡೋಣ. ಬಿಟ್ಟ ಮೇಲೆ ನಾನು ನಿಮಗೆ ತೋರಿಸ್ತೀನಿ ಯಾವ ಥರ ಬಂದಿದೆ ಸಾಂಬಾರು, ಯಾವ ಥರ ಆಗಿದೆ ಅಂತ. ಫೈನಲಿ ನುಚ್ಚುಂಡೆ ಕೈಮಾ ಸಾಂಬಾರು ರೆಡಿ. ನೋಡಿ ಉಂಡೆಗಳೆಲ್ಲ ಬೆಂದು ಯಾವ ಥರ ಮೇಲೆ ಬಂದಿದ್ದೇವೆ ಅಂತ ತೋರಿಸ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಉಂಡೆಗಳು ಬಂದಿದ್ದಾವೆ ಅಲ್ವಾ. ನೋಡಿ ತುಂಬ ಚೆನ್ನಾಗಿ ಉಂಡೆಗಳು ಬಂದಿದ್ದಾವೆ. ಆದರೆ ಜೋಪಾನವಾಗಿ ಎತ್ಕೋಬೇಕು. ನಾನು ಹೇಳಿದ್ನಲ್ಲ ಸಾಂಬಾರು ಗಟ್ಟಿ ಬರುತ್ತೆ ಅಂತ. ನೋಡಿ ಇಷ್ಟು ಗಟ್ಟಿ ಬಂದಿದೆ ಸಾಂಬಾರು ಕೂಡ, ತುಂಬ ಚೆನ್ನಾಗಿ ಬಂದಿದೆ. ಜೋಪಾನವಾಗಿ ಎತ್ಕೋಬೇಕು. ಎಲ್ಲ ಉಂಡೆಗಳು ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ. ಘಮ ಘಮ ಅಂತ ಇದೆ. ನನಗಂತೂ ಕೈಮಾ ಸಾಂಬಾರು ನೋಡ್ದಂಗೆ, ಮಟನ್ ಕೈಮಾ ನೋಡ್ದಂಗೆ ಅನ್ನಿಸ್ತಾ ಇದೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ಸೂಪರಾಗಿ ಬಂದಿದೆ.
ಇವಾಗ ಒಂದು ಬೌಲ್ಗೆ ಹಾಕ್ಕೊಳ್ಳೋಣ, ಒಂದು ಪ್ಲೇಟ್ಗೆ ಹಾಕ್ಕೊಂಡು ಟೇಸ್ಟ್ ಹೇಗೆ ಬಂದಿದೆ ಅಂತ ನೋಡೋಣ. ನೋಡೋಕ್ಕಂತೂ ತುಂಬ ಚೆನ್ನಾಗಿ ಬಂದಿದೆ, ಆದರೆ ಟೇಸ್ಟ್ ನೋಡ್ಕೋಬೇಕಲ್ವಾ ಯಾವ ಥರ ಬಂದಿದೆ ಅಂತ. ಟೇಸ್ಟ್ ನೋಡಿ ನಿಮಗೂ ಕೂಡ ಹೇಳ್ಬೇಕಲ್ವಾ ಈ ಥರ ಟೇಸ್ಟ್ ಬಂದಿದೆ ಅಂತ. ಅದಕ್ಕೋಸ್ಕರ ಇವಾಗ ಟೇಸ್ಟ್ ನೋಡೋಣ. ಇದು ಇನ್ನೂ ಒಂದು ಎರಡು ಮೂರು ಕುದಿ ಕುದಿಬೇಕು, ಎಲ್ಲ ತುಂಬ ಚೆನ್ನಾಗಿ ಹೊಂದ್ಕೋಬೇಕು, ಬೇಯಬೇಕಲ್ವ, ಅದಕ್ಕೋಸ್ಕರ ಇವಾಗ ಟೇಸ್ಟ್ ನೋಡ್ತೀನಿ ಫಸ್ಟು ಹಾಕ್ಕೊಂಡು. ಆವಾಗಲೇ ಹೇಳಿದ್ನಲ್ಲ ಟೇಸ್ಟ್ ಮಾಡೋಣ ಅಂತ. ಹ್ಞೂ ಘಮ ಘಮ ಅಂತ ಇದೆ. ಹೇಗೆ ಬಂದಿದೆ, ಟೇಸ್ಟ್ ಹೇಗಿದೆ ಅಂತ ನೋಡೋಣ ಇವಾಗ. ಬಿಸಿ ಬಿಸಿ ಇದೆ. ಆ ಉಂಡೆ ಅಂತೂ ನೋಡಿ, ಹ್ಞೂ ಸೂಪರಾಗಿ ಬಂದಿದೆ. ಕೈಮಾ ಉಂಡೆ ಥರನೇ ಇದೆ ನೋಡಿ, ಎಷ್ಟು ಗಟ್ಟಿ ಬಂದಿದೆ ಅಂತ. ಬಿಸಿ ಬಿಸಿ ಇದೆ, ತುಂಬ ಚೆನ್ನಾಗಿ ಬಂದಿದೆ, ತುಂಬ ಟೇಸ್ಟಿಯಾಗೈತೆ. ನಾನ್ ವೆಜ್ ತಿಂದೆ ಅದಕ್ಕೂ ಅದಕ್ಕೂ ಈ ಥರ ತಿಂತಾ ಇದ್ದರೆ ಸೂಪರ್, ಸಖತ್ತಾಗಿ ಬಂದಿದೆ. ಟೇಸ್ಟ್ ಅಂತೂ ಅದ್ಭುತವಾಗಿದೆ. ಬಾ ವಾರೆ ವಾ ಅನ್ನೋ ಥರ ಇದೆ, ಸಖತ್ತಾಗಿದೆ, ಸಖತ್ತಾಗಿ ಬಂದಿದೆ. ನನಗಂತೂ ಸಖತ್ ಇಷ್ಟ ಆಯಿತು, ನಿಮಗೂ ಕೂಡ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಸೂಪರಾಗಿ ಬಂದಿದೆ ನಮ್ಮ ನುಚ್ಚುಂಡೆ ಕೈಮಾ ಸಾರು. ಎಷ್ಟು ಚೆನ್ನಾಗಿ ಬಂದಿದೆ ಗೊತ್ತಾ? ನಿಜ ಈ ಥರ ಬರುತ್ತೆ ಅಂತ ಅಂದ್ಕೊಂಡೇ ಇರಲಿಲ್ಲ. ನೋಡಿ ಎಷ್ಟು ಗಟ್ಟಿ ಬಂದಿದೆ ಅಂದರೆ ಉಂಡೆ ತುಂಬ ಚೆನ್ನಾಗಿ ಗಟ್ಟಿ ಬಂದಿದೆ, ತುಂಬ ಚೆನ್ನಾಗೂ ಕೂಡ ಇದೆ. ನಾನು ನಿಮಗೆ ತೋರಿಸ್ತೀನಿ ನೋಡಿ ಎಷ್ಟು ಗಟ್ಟಿ ಗಟ್ಟಿ ಬಂದಿದೆ ಅಂದರೆ ಈ ಥರ ಫುಲ್ ಎಲ್ಲ ಗಟ್ಟಿ ಬಂದಿದೆ, ಸಖತ್ತಾಗಿದೆ. ಹ್ಞೂ ಮಸ್ತು ಸೂಪರಾಗಿದೆ. ಬೆಂದಿರೋದು ಕೂಡ ಸಾಕು, ಚೆನ್ನಾಗಿದೆ, ಸಖತ್ತಾಗಿ ಬಂದಿದೆ. ನೋಡಿದ್ರಲ್ಲ ನುಚ್ಚುಂಡೆ ಕೈಮಾ ಸಾರು ಹೇಗನ್ನಿಸ್ತು ನಿಮಗೆ? ಇಷ್ಟ ಆಗಿದೆಯಾ? ಇಷ್ಟ ಆಗಿರಲೇಬೇಕು, ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದರೆ ನನ್ನ ನುಚ್ಚುಂಡೆ ಕೈಮಾ ಸಾರು ನೀವೇನು ಮಾಡಬೇಕು? ಹೌದು, ಈ ವಿಡಿಯೋ ಇಷ್ಟ ಆಗಿದರೆ ನಿಮಗೆ ಒಂದು ಲೈಕ್ ಕೊಡಿ, ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸೋದಂತೂ ಮರಿಬೇಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಗೂ ಕೂಡ ಶೇರ್ ಮಾಡಿ, ನನಗೆ ಸಪೋರ್ಟನ್ನು ನೀಡಿ. ಎಲ್ಲೂ ಸ್ಕಿಪ್ ಮಾಡದೆ ಮಿಸ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ. ನೀವು ಕೂಡ ಒಂದು ಸಲ ಈ ಥರ ನುಚ್ಚುಂಡೆ ಕೈ ಮಸಾಲನ್ನ ಮಾಡಿಕೊಂಡು ಟೇಸ್ಟ್ ಮಾಡಿ ನನಗೆ ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸೋದಂತೂ ಮರಿಬೇಡಿ. ನಾನಂತೂ ಈಗ ಇದನ್ನು ಫುಲ್ ಬ್ಯಾಟಿಂಗ್ ಮಾಡಬೇಕು. ತುಂಬ ಚೆನ್ನಾಗಿ ಬಂದಿದೆ, ಖಾರ ಖಾರವಾಗಿ ಸಖತ್ತಾಗಿದೆ. ಸ್ವಲ್ಪ ಖಾರನ ಜಾಸ್ತಿ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಖಾರ ತಿನ್ನೋರು, ಖಾರ ತಿಂದೇ ಹೋದವರು ಒಂದು ಮೀಡಿಯಮ್ ಆಗಿದ್ದರೂ ಸಾಕು. ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದರೆ ನನ್ನ ಕೈಮಾ ಉಂಡೆ ಸಾರು ಸೂಪರಾಗಿದೆ. ನೀವು ಲೈಕ್ ಕೊಡೋದಂತೂ ಮರಿಬೇಡಿ. ಪ್ಲೀಸ್ ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ. ಹಂಬಲ್ ರಿಕ್ವೆಸ್ಟ್ ಮಾಡಿ ಕೇಳ್ಕೊತಾ ಇದ್ದೀನಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ. ಪ್ಲೀಸ್ ನೋಡೋರೆಲ್ಲರೂ ಕೂಡ ಒಂದು ಲೈಕ್ ಕೊಡಿ. ಹೇಗಿತ್ತು ಅಂತ ಕಮೆಂಟ್ ಮೂಲಕ ಕೂಡ ತಿಳಿಸೋದಂತೂ ಮರಿಬೇಡಿ. ಮುಂದಿನ ವ್ಲಾಗ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಈಗ ಬಿಟ್ಟಿರೋ ವಿಡಿಯೋನ ನೋಡ್ತಾ ಎಲ್ಲರೂ ಖುಷಿ ಪಡ್ತಾ ಎಂಜಾಯ್ ಮಾಡ್ತಾ ಇರಿ. ಎಲ್ರಿಗೂ ಕೂಡ take care, bye bye, love you all.